ಪರಮ ಪೂಜ್ಯರಾಗಿರ್ತಕ್ಕಂತಹ ಮಹಾನುಭಾವಿಗಳಾಗಿರ್ತಕ್ಕಂತಹ ಅನುಭವದ ಖಣಿಯೇ ಆಗಿರ್ತಕ್ಕಂತಹ ಆತ್ಮೀಯ ಪೂಜ್ಯರಾದ ಆಲ್ಮೇಲ ಪೂಜ್ಯರಲ್ಲಿ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಗ್ರಾಮದೇವಿ ಜಗನ್ಮಾತೆಯನ್ನು ಋಣ್ಮಂದಿರದಲ್ಲಿ ಸದಾ ಸ್ಮರಣೆ ಮಾಡಿಕೊಂಡು, ಗವಾಯಿಗಳವರೇ, ತಬಲಾಜಿಯವರೇ, ಇಲ್ಲಿ ಸೇರಿರ್ತಕ್ಕಂತಹ ಯಾವತ್ತೂ ದೇವಿಯ ಸಕ್ ಸದ್ಭಕ್ತವೃಂದದವರೇ, ಗುರುಗಳು ಎಂಟು ಗಂಟೆಯಿಂದ ಹತ್ತೂವರೆ ತನಕ ಬರೋಬ್ಬರಿ ಬಾರಿಸಿದರು. ನಾವು ಬಾರಿಸಿದ್ರು ಅನ್ನಬೇಕ ಈ ಭಾಗದಾಗ. ಬಾರಿಸಿದ್ರು ಅಂದ್ರೆ ಅವ್ರಿಗೆ ಗೊತ್ತಾಕತೆ ಇಲ್ಲ. ಬರೋಬ್ಬರಿ ಹೇಳಿದ್ರು ಅವರು. ಹೇಳಿದ್ರು ಹೇಳಿದ್ರು ಇಷ್ಟೊತ್ತಿನ ಮ್ಯಾಗ ನನಗೆ ಎರಡು ಎರಡು ಮಾತು ಮಾತಾಡಕ್ಕೆ ಹೇಳ್ಯಾರ ಅವ್ರು. ಅವ್ರು ನೋಡಿಯ ಎರಡೂವರೆ ತಾಸು ಮಾತಾಡಿದ್ರು, ನನಗೆ ಹೇಳ್ತಾರಲ್ಲ ಎರಡ ಮಾತು ಮಾತಾಡಂತಾರ ಅವರು. ಎರಡು ಮಾತು ಏನು ಮಾತಾಡ್ಬೇಕು, ನಾನು ಎರಡು ಮಾತು ಮಿಕ್ಕಿ ಹೋಗ್ಯಾವ ಈಗ, ಹೌದಲ್ರಿ? ಭಾಳ ಖುಷಿ. ನಾನು ವರ್ಷ ವರ್ಷನೂ ಈ ಗ್ರಾಮ ದೇವತೆಯ ದೇವಿ ನವರಾತ್ರಿಯಲ್ಲಿ ಒಂದು ದಿವಸ ನಾನಿಲ್ಲಿ ಭಾಗಿಯಾಗಿ ಅಮ್ಮನ ದರ್ಶನ ತಗೊಂಡು ನಾನು ನಿಮ್ಮಂತೆ ಪುನೀತನಾಗಿ ಹೋಗ್ತೇನೆ. ಬಹುಶಃ ಭಾಳ ಮಂದಿ ನನ್ನನ್ನು ನೋಡಿರಿ ನೀವು. ಆದರೆ ವೇದಿಕೆ ಬದಲಾವಣೆ ಆಗೈತೆ ಹೊರತು ಭಾವಗಳು ಬದಲಾವಣೆ ಆಗಲೇ ಇಲ್ಲ. ಭಾವಗಳು ಬದಲಾವಣೆ ಆಗಬೇಕು ಅಂತಂದ್ರೆ ಅದು ಸಾಧ್ಯನೇ ಇಲ್ಲ. ದೇವಿಯ ಮೇಲೆ ಇಟ್ಟಿರ್ತಕ್ಕಂತಹ ಭಾವ, ಗುರುಗಳ ಮೇಲೆ ಇಟ್ಟಿರ್ತಕ್ಕಂತಹ ಭಾವ ಸ್ಥಿರ ಭಾವದಲ್ಲಿ ಇವತ್ತು ಹಾವನೂರಿನ ದ್ಯಾಮವ್ವ ದೇವಿಯ ಸಕಲ ಸದ್ಭಕ್ತವೃಂದದವರ ಮನಸ್ಸು ಎಷ್ಟು ಚಂದ ಐತಿ ಅಂದ್ರೆ ಬದಲಾವಣೆ ಆಗದ ರೀತಿಯಲ್ಲಿ ಅವರ ಭಾವ ಆಗೈತಿ ಅಂತ ನಾವೆಲ್ಲ ಇಷ್ಟೆಲ್ಲ ಜನ ಬಂದು ಇಲ್ಲಿ ಕೂತ್ಕೊಂಡು ದೇವಿಯ ಚರಿತ್ರೆಯನ್ನು ನಾವೆಲ್ಲ ಕೇಳಾಕತ್ತೀವಿ. ಆ ದೇವಿಯ ಚರಿತ್ರೆಯಲ್ಲಿ ಇವತ್ತು ಗುರುಗಳು ಎಷ್ಟು ಚಂದ ಆ ಪ್ರವಚನವನ್ನು ಮಾಡಿದ್ರು ಅಂತ ಕೇಳಿದ್ರೆ, ನೀವೆಲ್ಲ ವರ್ಷ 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 ದೇವಿಯ ಚರಿತ್ರೆಯನ್ನ ನೇರವಾಗಿ ನೀವು ಕೇಳ್ತಿದ್ರಿ. ಇವತ್ತು ಏನು ಅಂತಂದ್ರೆ ಶರಣರ ಜೀವನದ ಜೊತೆಗೆ ಆ ದೇವಿಯ ಚರಿತ್ರೆಯನ್ನು ಹೇಳಿದ್ರ ಸಿಲೋಮನ ಕಥೆಯನ್ನ ಕೊನೆಗೆ ತಂದು ನಿಲ್ಲಿಸಿದ್ರಲ್ಲ. ಮುಂದೆ ಆತ ಬಿಡಾಲ ಮಹಿಷಾಸುರ ಅನ್ನತಕ್ಕಂತಹ ಅನೇಕ ರಾಕ್ಷಸರ ಸಂಹಾರವನ್ನು ಮಾಡ್ತಕ್ಕಂತಹ ಚರಿತ್ರೆಗೆ ಅದನ್ನ ತಂದು ಮುಟ್ಟಿಸಿದ್ರು ಅಂತ ಕೇಳಿದ್ರೆ, ಶರಣರ ಜೀವನದಲ್ಲಿ ಬರತಕ್ಕಂತಹ ಅಹಂಭಾವ, ಅಹಂಕಾರ, ಮೋಹ, ಮಮಕಾರಗಳನ್ನ ಹೊಡೆದೋಡಿಸಿ ತಾನು ಪರಿಪೂರ್ಣ ಮಾನವನಾಗಬೇಕು ಅನ್ನತಕ್ಕಂತಹ ಯೋಚನೆಯನ್ನ, ಆ ಸಿದ್ಧಿಯನ್ನ ತಂದು ನಿಲ್ಲಿಸಿರ್ತಕ್ಕಂತಹ ಕಥೆಯನ್ನ ನಾವೆಲ್ಲ ಕೇಳಿದ್ವಿ ಶರಣರ ಜೀವನದ ಚರಿತ್ರೆಯ ಹಾದಿಯಲ್ಲಿ ಅನ್ನತಕ್ಕಂತಹದ್ದು.
ಕೌಶಿಕ ಮಹಾರಾಜ ಅಕ್ಕ ಮಹಾದೇವಿಯ ಚರಿತ್ರೆ, ಅಲ್ಲಮ ಪ್ರಭುದೇವ ಅಕ್ಕ ಮಹಾದೇವಿಯ ಚರ್ಚೆ, ಬಸವಣ್ಣನ ವಿಚಾರಧಾರೆಗಳು ಎಲ್ಲವುಗಳು ಕೂಡ ಇಲ್ಲಿ ಬಂದು ನಿಂತು ಪರೋಕ್ಷವಾಗಿ ರಸಿಲೋಮ ಹೇಗೆ ಹತನಾದ ಅನ್ನೋದನ್ನ ತಮ್ಮಲ್ಲಿರ್ತಕ್ಕಂಥ ಅಹಂಕಾರದ ಮನೋಭಾವವನ್ನು ದೂರೀಕರಿಸಿ ತಾನೂ ಪರಿಪೂರ್ಣನಾಗ್ತಕ್ಕಂತಹ ಪರಂಜ್ಯೋತಿಯ ಸ್ವರೂಪನಾಗಿರ್ತಕ್ಕಂಥ ಸಿದ್ಧಿಯನ್ನು ತಂದು ನಿಲ್ಲಿಸಿದ್ರಲ್ಲ, ಅದು ನಿಜವಾಗಿರ್ತಕ್ಕಂತಹ ವಿಚಾರಗಳು ಅಂತಕ್ಕಂತಹದ್ದು. ನಾವೆಲ್ಲ ಕೇಳ್ತೇವೆ, ರಸಿಲೋಮ ಹಾಗಿದ್ದ, ಬಿಡಾಲ ಹಾಗಿದ್ದ, ಮಹಿಷಾಸುರ ಹಾಗಿದ್ದ, ಶುಂಭ ನಿಶುಂಭರು ಹಾಗಿದ್ರು. ನಮ್ಮ ತಲೆಯಾಗ ಬರೋದೇನು? ನವರಾತ್ರಿಯಲ್ಲಿ ತಲೆಯಾಗ ಬರೋದೇನು? ದೇವಿಯ ಚರಿತ್ರೆ, ರಾಕ್ಷಸರ ಸಂಹಾರ, ಇವುಗಳೆಲ್ಲ ಒಂದು ಈ ಎರಡು ಭಾವಗಳನ್ನು ಬಿಟ್ಟು ಮತ್ತೊಂದು ಯಾವುದೂ ನಮ್ಮ ತಲೆಯಾಗ ಬರಂಗೇ ಇಲ್ಲ. ಪ್ರತಿ ವರ್ಷನೂ ನಾವು ನವರಾತ್ರಿಯಲ್ಲಿ ದೇವಿಯ ಚರಿತ್ರೆಯನ್ನು ಕೇಳ್ತಾನೆ ಹೋಗ್ತೇವೆ, ಕೇಳ್ತಾನೆ ಹೋಗ್ತೇವೆ. ಆದರೆ ಪ್ರತಿ ವರ್ಷನೂ ಕೂಡ ಅದು ಹೊಸದನ್ನೇ ಕೊಟ್ಕೋತಾ ಹೋಗ್ತದೆ ಹೊರತು ಎಂದೂ ಹಳೆಯದನ್ನು ಅದು ಕೊಡೋದೇ ಇಲ್ಲ. ಯಾಕೆ ಹಳೆಯದನ್ನು ಕೊಡ್ಲಿಲ್ಲ ಅಂತಂದ್ರೆ ಆ ಭಾವ, ರಸಿಲೋಮನ ಭಾವ, ಬಿಡಾಲನ ಭಾವ, ಮಹಿಷನ ಭಾವ, ಶುಂಭ ನಿಶುಂಭರ ಭಾವ ಹೇಗಿರ್ತೈತೆ ಅಂತ ಕೇಳಿದ್ರೆ ಒಂಬತ್ತು ದಿವಸ ಆದ್ಮೇಲೆ ಮತ್ತವರೆಲ್ಲ ನಮ್ಮ ಪ್ರವೇಶನೇ ಆಗಿ ಬಿಡ್ತಾರೆ. ಅವರೆಲ್ಲ ಪ್ರವೇಶ ಆಗೇ ಬಿಡ್ತಾರೆ. ಅವರು ಅವ್ರು ಸತ್ತಿರ್ತಾರೇನು ಆ ರಾಕ್ಷಸರು? ಒಂಬತ್ತು ದಿವಸ ಅಷ್ಟೇ ಸಾಯ್ತಾರ ಅವ್ರು. ಒಂದೊಂದು ದಿವಸ ಒಂದೊಂದು ದಿವಸ ಒಬ್ಬೊಬ್ಬ ಸಾಯ್ತಾನ. ಹತ್ತನೇ ದಿವಸ ಬನ್ನಿ ಕೊಟ್ಟು ಬಂಗಾರದಂಗಿರೋನು ಅಂತ ಅಂದ್ಬಿಡ್ತೀವಿ ನೋಡಿ ನಾವೆಲ್ಲ, ಬಂಗಾರ ಅಂತ ಅಂದ್ಬಿಡ್ತೀವಲ್ಲ, ಬಂಗಾರದ ಮೋಹ ನಮಗೆ ಎಳ್ಕೊಂಡು ಮತ್ತವರೆಲ್ಲ ನಮ್ಮ ಹತ್ರ ಬರ್ತಾರೆ. ಮತ್ತ ನವರಾತ್ರಿ ದಿವಸ ರಸಿಲೋಮನ ಬರ್ತಾನ, ಶುಂಭ ನಿಶುಂಭರ ಬರ್ತಾರೆ, ಮಹಿಷಾಸುರನೇ ಬರ್ತಾನೆ, ಮತ್ತವರು ಸಂಹಾರ ಮಾಡ್ತೀವಿ. ಒಬ್ಬ ಸೇವಾಕರ್ತ ಪ್ರತಿ ವರ್ಷ ಅವನನ್ನು ನೋಡ್ತೀವಿ, ಕುಂಬಳಕಾಯಿ ಹೊಡೆದ ಹೊಡಿತಾನವ ಅಲ್ಲ. ಈ ಈ ಭಾವಗಳು ದೂರ ಆಗಬೇಕು. ನಮ್ಮಲ್ಲಿರ್ತಕ್ಕಂಥ ಅಹಂಕಾರ ಮನೋಭಾವ, ಮೋಹದ ಮನೋಭಾವ, ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳನ್ನ ದೂರೀಕರಿಸಿ ವ್ಯಕ್ತಿ ಪರಂಜ್ಯೋತಿಯ ಸ್ವರೂಪನಾಗಿ ತಾನು ಬಂದು ನಿಲ್ಲಬೇಕಾಗ್ತದೆ ಅನ್ನತಕ್ಕಂಥದ್ದು. ಹಾಗಾದ್ರೆ ಬಂದು ನಿಲ್ಲಬೇಕಾಗಿತ್ತು ಅಂತಂದ್ರೆ ಆತ ಹೇಗಿರಬೇಕು, ಆತ ಆತನ ಜೀವನದ ವಿಚಾರಗಳು ಹೇಗಿರಬೇಕು, ಸಮಾಜಕ್ಕೆ ಅವನು ಹೇಗಾಗಬೇಕು? ಒಳ್ಳೆಯ ವ್ಯಕ್ತಿ ಆಗ್ಬೇಕೇನೋ ಸರಿ, ಆದ್ರೆ ಒಳ್ಳೆಯ ವ್ಯಕ್ತಿ ಆದರೆ ತನ್ನಷ್ಟಕ್ಕೆ ತಾನು ಒಳ್ಳೆಯ ವ್ಯಕ್ತಿ ಆಗಿ ಹೋದ ಅವನು. ಆದರೆ ಆತನನ್ನ ಆದರ್ಶವನ್ನಾಗಿ ಇಟ್ಟುಕೊಂಡು ಆತ ಸಮಾಜಕ್ಕೆ ಬೆಳಕಾಗತಕ್ಕಂಥ ಶಕ್ತಿಯನ್ನ ಆತ ಪಡ್ಕೋಬೇಕಾಗ್ತದೆ. ಯಾವ ವ್ಯಕ್ತಿ ತಾನು ಬೆಳಕಾಗ್ತಾನೆ, ಯಾವ ವ್ಯಕ್ತಿ ತಾನು ಮತ್ತೊಬ್ಬರಿಗೆ ಬೆಳಕಾಗಿ ತನ್ನ ಜೀವನವನ್ನು ಆದರ್ಶ ವ್ಯಕ್ತಿಯನ್ನಾಗಿ ಮಾಡ್ಕೊಳ್ತಾನೆ, ಆತ ನಿಜವಾಗಿರ್ತಕ್ಕಂಥ ಶರಣನಾಗ್ತಾನೆ, ಆತ ನಿಜವಾಗಿರ್ತಕ್ಕಂಥ ವ್ಯಕ್ತಿ ಆಗ್ತಾನೆ, ಆತ ಸಾಧ್ಯನಾಗ್ತಾನೆ. ಸಾಧ್ಯ ಬೇರೆ, ಸಾಧಕ ಬೇರೆ. ನಾವು ತಿಳ್ಕೋಬೇಕು, ಸಾಧಕ ಅಂತಂದ್ರೆ ಸಾಧ್ಯದ ಹಾದಿಯಲ್ಲಿ ನಡೆಯತಕ್ಕಂಥವನು, ಸಾಧ್ಯ ಅಂದ್ರೆ ಪರಿಪೂರ್ಣತೆ ಹಾದಿಯಲ್ಲಿ ಇಟ್ಟುಕೊಂಡು ಆ ಗುರಿಯನ್ನು ಮುಟ್ಟಿರ್ತಕ್ಕಂಥವನು. ಶರಣರೆಲ್ಲ ಸಾಧ್ಯತೆಯ ಹಾದಿಯನ್ನ ಕಂಡುಕೊಂಡು, ಸಾಧಕರಾಗಿ ಸಾಧ್ಯತೆಯ ಹಾದಿಯನ್ನು ಕಂಡುಕೊಂಡು ಜೀವನ್ಮುಕ್ತಿಯ ಸಾಧನೆಯನ್ನ ಮಾಡಿರ್ತಕ್ಕಂಥವ್ರು ಅವರೆಲ್ಲ ಶರಣರು. ನಾವು ಶರಣರಾಗಬೇಕಾಗಿತ್ತು ಅಂತಂದ್ರೆ ಸಾಧಕನ ವೃತ್ತಿಯಲ್ಲಿ ಬದುಕಿ ಸಾಧ್ಯತೆಯನ್ನು ನಾವು ಪಡ್ಕೋಬೇಕಾಗಿತ್ತು ಅಂತಂದ್ರೆ ಕೊನೆ ಹಂತದಲ್ಲಿ ಬಂದು ನಿಲ್ತದೆ ಜೀವನ್ಮುಕ್ತಿಯ ಭಾವ. ಈ ಚರಿತ್ರೆಯಲ್ಲಿ ಜೀವನ್ಮುಕ್ತಿಯ ಭಾವ, ವಿರತಿ ಬಲಿಯಲು ಬೇಕು ಅನ್ನತಕ್ಕಂಥ ಒಂದು ಮಾತು ಬಂದು ನಿಲ್ತದೆ. ವಿರತಿ ಬಲಿಯಲು ಕೊನೆಯ ಹಂತದಲ್ಲಿ ಬರ್ತದೆ. ಅಂದ್ರೇನು? ಕೊನೆಯಲ್ಲಿ ಜೀವನ್ಮುಕ್ತಿಯ ಭಾವ. ಜೀವನ್ಮುಕ್ತಿಯ ಭಾವ ಬಂದಾಗ ಮಾತ್ರ ನಾನು ಬೆಳಕಾಗ್ತೇನೆ ಅನ್ನತಕ್ಕಂಥದ್ದು. ಒಮ್ಮೆ ಶಂಕರಾಚಾರ್ಯರು, ಈ ಶಂಕರಾಚಾರ್ಯರ ವಿಚಾರ, ಶಂಕರಾಚಾರ್ಯರ ಹೆಸರನ್ನು ಕೇಳಿದವರು ಯಾರೂ ಇಲ್ಲವೇ ಇಲ್ಲ ಜಗತ್ತಿನಲ್ಲಿ. ಬಹುಶಃ ಕನ್ನಡ ನಾಡು ಅಂತ ಅನ್ಬೋದು, ಒಟ್ಟಾರೆ ಭಾರತ ದೇಶದಲ್ಲಿ. ಶಂಕರಾಚಾರ್ಯರು ಈ ಭಾರತ ದೇಶವನ್ನ ಮೂರು ಸಾರಿ ಪಾದಯಾತ್ರೆಯಲ್ಲಿ ನಡೆದುಕೊಂಡು ಬಂದು ನಾಲ್ಕೂ ದಿಕ್ಕಿಗೂ ತಮ್ಮ ಮಠವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಅವತ್ತಿನ ಕಾಲ ಅದು. ಪಾದಯಾತ್ರೆ ಮಾಡ್ತಾ ಇದ್ರು ಶಂಕರಾಚಾರ್ಯರು. ಒಮ್ಮೆ ಶಂಕರಾಚಾರ್ಯರು ಪಾದಯಾತ್ರೆಯನ್ನು ಮಾಡುವಾಗ ಅವರಿಗೆ ಬಾಯಾರಿಕೆ ಆಯಿತು, ಹಸಿವೆ ಆಯಿತು. ಈ ಬಾಯಾರಿಕೆಯನ್ನು ನೀಗಿಸ್ಬೇಕಪ್ಪ, ಹಸಿವೆಯನ್ನು ನೀಗಿಸ್ಬೇಕಪ್ಪ ಅಂತ ತಿಳ್ಕೊಂಡು ಯೋಚನೆ ಮಾಡಿದಾಗ ಹಾಗೆ ಹೊರಟಿದ್ರು. ಹೊರಟಾಗ ಒಂದು ತೋಟ, ತೋಟಿನಲ್ಲಿ ತೋಟದಲ್ಲಿ ಒಂದು ಹಣ್ಣಿನ ಗಿಡ. ಆ ಹಣ್ಣಿನ ಗಿಡವನ್ನು ನೋಡಿದ್ರು, ಹಣ್ಣು ಬಹಳ ಪಕ್ವವಾಗಿತ್ತು. ಓಹ್, ನಾ ಈ ಹಣ್ಣು ತಿನ್ನಬೇಕು ಅಂತ ಯೋಚನೆ ಮಾಡಿದರು. ಹಣ್ಣು ತಿಂದು ನನ್ನ ಹಸಿವನ್ನು ನೀಗಿಸ್ಕೋಬೇಕು ಸರಿ ಅಂತ ತಿಳ್ಕೊಂಡು ಅವ್ರೇನ್ ಮಾಡಿದ್ರು, ಆ ಗಿಡ ಗಿಡದ ಹತ್ರ ಹೋಗ್ತಾರೆ. ಆ ಗಿಡದ ಮಾಲೀಕ ಒಬ್ಬ ರೈತ. ರೈತನ ಭಾವ ಹೇಗೆ ನೋಡ್ರಿ, ರೈತನ ಯೋಚನೆಗಳು ಹೇಗೆ ನೋಡ್ರಿ. ಬಂದವರಿಗೆ, ಹಸಿದು ಬಂದವರಿಗೆ ಅನ್ನ ಕೊಡ್ತಕ್ಕಂಥವನೇ ನಿಜವಾಗಿರ್ತಕ್ಕಂಥ ರೈತ. ಆತ ಬಂದ ತಕ್ಷಣಕ್ಕೇನೆ ಆತ ನೀವು ಯಾರು ಅಂತ ಕೇಳೇ ಇಲ್ಲ. ರೈತ ನನ್ನ ಹೊಲಕ್ಕೆ ಬಂದಾರ, ನನ್ನ ನನ್ನ ಜಾಗಕ್ಕೆ ಬಂದಾರ, ಯಾರೋ ಒಬ್ಬ ಯೋಗಿ ನನ್ನ ಜಾಗಕ್ಕೆ ಬಂದಾನ, ನನ್ನ ಹೊಲಕ್ಕೆ ಬಂದಾನ, ಆತ ನನ್ನ ಮತ್ತೊಂದು ಮಾತಾಡ್ಸೋದ್ ಬೇಡ, ಈ ಮಧ್ಯಾಹ್ನದ ಸಮಯ, ಊಟದ ಸಮಯ, ಹಸುವಾಗೇ ಬಂದಿರಬೇಕು ಅಂತ ತಿಳ್ಕೊಂಡು ಆತೇನ್ ಮಾಡಿದ, ಬನ್ರಿ ಅಂತ ಕುಂಡ್ರಿ ಕರೆದ, ಗಿಡದ ನೆರಳಿಗೆ ಕುಂಡ್ರಿಸಿದ, ಗಿಡದಲ್ಲಿರ್ತಕ್ಕಂಥ ಹಣ್ಣನ್ನು ಅವರಿಗೆ ತಿನ್ನ ಕೊಟ್ಟ.
ಆ ರೈತ ತಿನ್ನಾಕ್ ಕೊಟ್ಟ. ನೀನ್ ಯಾರು ಅಂತ ಕೇಳಿಲ್ಲ, ನೀನ್ ಎಲ್ಲಿಂದ ಬಂದಿ ಅಂತ ಕೇಳಿಲ್ಲ, ನಿನ್ನ ವಿಚಾರ ಏನು ಅಂತ ಕೇಳಿಲ್ಲ, ಹಣ್ಣು ತಿನ್ನಾಕ್ ಕೊಟ್ಟ. ಆ ಶಂಕರಾಚಾರ್ಯರಿಗೆ ಆಶ್ಚರ್ಯ ಆಯಿತು, ಈ ರೈತನ ಭಾವ ಎಂತಹದ್ದು. ಸರಿ, ಶಂಕರಾಚಾರ್ಯರು ಹಣ್ಣನ್ನು ತಿಂತಾರೆ, ಎಲ್ಲ ಆಯ್ತು. ಅವಾಗ ರೈತ ಕೇಳ್ತಾನೆ, ಹಣ್ಣು ತಿಂದು ತೃಪ್ತಿ ಆದ ಮ್ಯಾಗ ರೈತ ಕೇಳ್ತಾನೆ, ಯೋಗಿಗಳೇ, ನಿಮ್ಮನ್ನು ನೋಡಿದ್ರೆ ಯಾವುದೋ ಒಬ್ಬ ಯೋಗಿ ಕಂಡಂಗ್ ಕಾಣ್ತೀರಾ, ಮಹಾತ್ಮರು ಕಂಡಂಗ್ ಕಾಣ್ತೀರಾ, ನೀವು ಯಾರು ಅಂತ ಕೇಳ್ತಾನೆ ಅವನು. ಆವಾಗ ಶಂಕರಾಚಾರ್ಯರು ಹೇಳ್ತಾರೆ, ರೈತ ನನಗೆ ಶಂಕರ ಅಂತಾರೆ. ನೋಡ್ರಿ ಎಂಥ ಚಲೋ, ನನಗೆ ಶಂಕರ ಅಂತಾರೆ. ಹೌದಾ? ಹೌದು, ನಾನು ಈ ಹೆಸರನ್ನು ಕೇಳೀನಿ, ಶಂಕರ ಶಂಕರ ಶಂಕರಾಚಾರ್ಯ ಅನ್ನೋ ಹೆಸರನ್ನು ಕೇಳೀನಿ, ಆದರೆ ನಾನು ನೋಡಿದ್ದಿಲ್ಲ. ಇವತ್ತು ನೋಡುವಂತಹ ಭಾಗ್ಯ ಬಂತು, ನಾನು ಭಾಗ್ಯವಂತ, ನಾನು ಪುಣ್ಯವಂತ. ಶಂಕರರೇ, ನೀವು ಮಹಾಜ್ಞಾನಿಗಳು ಅಂತ ತಿಳ್ಕೊಂಡೇನಿ, ನೀವೆಲ್ಲ ವಿಚಾರಗಳನ್ನು ನಾನು ಅರ್ಥ ಮಾಡ್ಕೊಂಡೇನಿ. ನಾನು ಒಬ್ಬ ಕೇವಲ ರೈತ, ಅಜ್ಞಾನಿ, ನನಗೆ ಬುದ್ಧಿ ಇಲ್ಲ, ವಿದ್ಯೆ ಇಲ್ಲ, ಮತ್ತೊಂದೇನೂ ಇಲ್ಲ, ಆದರೆ ಪರಮ ಶಾಂತಿಯ ಸುಖ ನನಗೆ ಬೇಕಾಗೈತಿ. ನೋಡ್ರಿ, ರೈತ ಏಯ್ ರೈತ ಕೇಳ್ತಾನೆ ಶಂಕರಾಚಾರ್ಯರನ್ನ, ಶಂಕರರೇ ನನಗೆ ಪರಮ ಶಾಂತಿಯ ಸುಖ ಬೇಕಾಗೈತಿ, ನನಗೆ ಉಪದೇಶ ಮಾಡಬೇಕು. ಆಯ್ತು ಅಂದ್ರೆ ಅವರು, ಉಪದೇಶ ಮಾಡು, ಆಯ್ತು. ಹಾ, ಒಂದು ಕಂಡೀಷನ್, ನನಗೆ ಭೂಮಿ ಉಳು ಉಳುಮೆ ಮಾಡಬೇಕಾಗೈತಿ, ಭೂಮಿ ಉಳುಮೆ ಮಾಡಬೇಕಾಗೈತಿ, ನನಗೆ ಸಮಯ ಇಲ್ಲ, ನಿಮ್ಮ ಜೊತೆಗೆ ತಾಸು ಗಂಟ್ಲೆ ಕುತ್ಕೊಂಡು ಕೇಳೋ ಸಮಯ ನನಗಿಲ್ಲ, ನನಗೆ ಕೇವಲ ಐದು ನಿಮಿಷದಲ್ಲಿ ನೀವು ಪರಮಶಾಂತಿಯ ಸುಖವನ್ನು ಹೇಳಿ. ನೋಡ್ರಿ, ಒಂದು ಪರಮಶಾಂತಿಯ ಸುಖ ಕೇಳಬೇಕಾಗಿತ್ತು ಅಂತಂದ್ರೆ ಎಷ್ಟೊತ್ತು ಸಮಯ, ಬಹಳ ಸಮಯ ಬೇಕು. ಈ ಶಂಕರಾಚಾರ್ಯರಿಗೆ ಮೈಯೆಲ್ಲ ನಡಕ ಬಂದ್ಬಿಡ್ತು. ಈ ರೈತ ದಡ್ಡ ಅಂತಾನೆ, ಅಜ್ಞಾನಿ ಅಂತಾನೆ, ಬುದ್ಧಿ ಇಲ್ಲ ಅಂತಾನೆ, ಆದರೆ ಇವನಲ್ಲಿ ಬುದ್ಧಿ ಅಂತಹ ಮಟ್ಟಕ್ಕೆ ದೊಡ್ಡದೈತಲ್ಲ ಅಂತ ತಿಳ್ಕೊಂಡು, ಅಪ್ಪ ನಿನಗೆ ಐದು ನಿಮಿಷದಾಗ ಪರಮಶಾಂತಿಯ ಸುಖದ ಬೋಧನೆಯನ್ನ ನಾನು ಹೆಂಗ ಮಾಡ್ಲಿ ಅಂದಾಗ ಆ ರೈತ ಅಂತಾನೆ ನಗ್ತಾ, ಅಲ್ರಿ ಶಂಕರರೇ, ನೀವು ಜ್ಞಾನಿಗಳಂತೀರಿ, ಯೋಗಿಗಳಂತೀರಿ, ಮಹಾತ್ಮರಂತೀರಿ, ತಪಸ್ವಿಗಳಂತೀರಿ, ಕೇವಲ ಎಕ್ಕಶ್ಚಿತ್ತ ಒಬ್ಬ ರೈತ ಅಜ್ಞಾನಿಗೆ ಪರಮಶಾಂತಿಯ ಸುಖವನ್ನ ಬೋಧನೆ ಮಾಡುವಂತಹ ಶಕ್ತಿ ನಿಮಗಿಲ್ಲ ಅಂತಂದ್ರೆ ನೀವೆಂತ ಯೋಗಿಗಳು? ಈ ಮಾತಂದಾಗ ಏನಾಗಕ್ಕಿಲ್ಲ. ಈಗ ನೀವ ನಮಗೇನಾರ ಅಂದ್ರೆ, ಏನ್ರಿ ಸ್ವಾಮಿಗಳ ನಿಮಗೆ ಜ್ಞಾನ ಇಲ್ಲ ಅಂತಂದ್ರೆ ಹೆಂಗ ಅಂತ ನೀವು ಅಂದ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನಾಗಕ್ಕಿಲ್ಲ. ಶಂಕರಾಚಾರ್ಯರಿಗೆ ಅಂತಾನೆ, ನೀವು ಜ್ಞಾನಿಗಳಂತೀರಿ, ಯೋಗಿಗಳಂತೀರಿ, ತಪಸ್ವಿಗಳಂತೀರಿ, ನನಗೆ ಈ ಪರಮಶಾಂತಿಯ ಸುಖವನ್ನು ನಿಮಗೆ ಕೇಳಕ್ ಹೇಳಕ್ ಆಗಂಗಿಲ್ಲ ಅಂದ್ರೆ ನೀವೆಂಥ ಜ್ಞಾನಿಗಳು?
ಆವಾಗ ಯೋಚನೆ ಮಾಡಿದರು, ಅಪ್ಪ ಕೇಳ್ತೇನೆ, ಹೇಳ್ತೇನೆ ಹೇಳ್ತೇನೆ, ಹಾಗಾದ್ರೆ ನಾನು ಕೇಳುವಂತಹ ಪ್ರಶ್ನೆಗೆ ನೀನು ಉತ್ತರವನ್ನು ಕೊಡ್ತಾ ಕೊಡ್ತಾ ಹೋಗ್ಬೇಕು. ಸರಿ ಎಂದ ಅವನು. ಹೇಳ್ತಾನೆ ಅವನು, ಏನು ಹೇಳ್ತಾನೆ? ಬಹಳ ಚಂದ ಒಂದು ವಿಚಾರವನ್ನ, ಕಿಂ ಜ್ಯೋತಿತ್ಸವ ಭಾನು ಭಾನ ಹಿಮೇ, ಬಹಳ ಚಂದ ಹೇಳ್ತಾನೆ ಅವನು. ಕಿಂ ಜ್ಯೋತಿತ್ಸವ ಭಾನು ಭಾನ ಹಿಮೇ. ಈ ಸಂಸ್ಕೃತದ ಮಾತು ಬಹಳ ಚಂದ ಬಂದು ನಿಲ್ತದೆ. ನೀನು ಹಗಲಿನ ಹಗಲನ್ನ ಯಾವ ಬೆಳಕಿನಲ್ಲಿ ನೋಡ್ತೀಯ? ಆತ ಹೇಳ್ದಾನೆ, ಸೂರ್ಯನ ಬೆಳಕಿನಲ್ಲಿ ನಾನು ನೋಡ್ತೇನೆ. ಹಾಗಾದ್ರೆ ರಾತ್ರಿಯನ್ನ ಯಾವ ಬೆಳಕಿನಲ್ಲಿ ನೋಡ್ತೀಯ? ಹೇಳಿದ ಅವನು, ಚಂದ್ರನ ಬೆಳಕಿನಲ್ಲಿ ನೋಡ್ತೇನೆ. ಆಯ್ತು, ಹಗಲು ಸೂರ್ಯನ ಬೆಳಕು, ರಾತ್ರಿ ಚಂದ್ರನ ಬೆಳಕು. ಆ ಸೂರ್ಯ ಮತ್ತು ಚಂದ್ರನನ್ನ ನೀನು ಕಣ್ಣು ಮುಚ್ಚಿದಾಗ ಯಾವ ಬೆಳಕಿನಿಂದ ನೀನು ನೋಡ್ತೀಯಾ? ಕೇಳ್ತಾರೆ ಅವರು. ಯಾವ ಬೆಳಕು ನೀನು ನೋಡ್ತೀಯ ಕಣ್ಣು ಮುಚ್ತೀಯಲ್ಲ? ನಿಮಗೊಂದು ಪ್ರಶ್ನೆ ಮಾಡ್ತೇನೆ. ರಾತ್ರಿ ನೀವು ಮಕ್ಕೊಂಡಿರ್ತೀರಲ್ಲ, ಮಕ್ಕೊಂಡಾಗ ನೀವು ಬೆಳಕು ಕಾಣ್ತೀರಿ. ನೀವು ಯಾವ ಬೆಳಕು? ಕನಸಿನ ಬೆಳಕನ್ನು ನೀವು ಕಾಣ್ತೀರಲ್ಲ. ಯಾರಿಗೆ ಕನಸು ಬಿದ್ದಿಲ್ಲ ಹೇಳ್ರಿ ನೋಡೋಣ. ನನಗೆ ಬಿದ್ದಿಲ್ಲ ಅಂತೀರೇನು? ನನಗೆ ಬಿದ್ದೈತಿ. ಗುರುಗಳಿಗೆ ಬಿದ್ದಿಲ್ಲ ಅಂತೀರೇನು? ಗುರುಗಳಿಗೂ ಎಲ್ಲವನ್ನ ತ್ಯಾಗ ಮಾಡಿರ್ತಕ್ಕಂತಹ ನಮಗೆ ಗುರುಗಳಿಗೆ ಕನಸು ಬೀಳ್ತಾವ ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ಜನಗಳಿಗೆ ಕನಸು ಬೀಳೋದಿಲ್ಲ. ಗವಾಯಿಗಳಿಗೂ ತಬಲಾಜಿಯರಿಗೂ ಒಂದೊಂದು ಕನಸಿರ್ತಾವ. ಈ ಕಾರ್ಯಕ್ರಮ ಮುಗಿದ ಮ್ಯಾಗ ನನಗೆ ಎಷ್ಟು ಪಾಕೆಟ್ ಕೊಡ್ತಾರೋ ಏನು ಮಕ್ಕಂಡ್ರ ಅವರು. ಅಲ್ಲ, ನನಗೆ ಜೋಕ್ ಮಾಡಿದೇನ್ರಿಪ್ಪ, ಮತ್ ನೀವು ಸೀರಿಯಸ್ ತಗೋಬ್ಯಾಡ್ರಿ. ಒಬ್ಬೊಬ್ರಿಗೆ ಒಂದೊಂದು ಕನಸು, ನಿಮಗೂ ಒಂದು ಕನಸು. ಏನು? ನನ್ನ ಆಸ್ತಿ, ನನ್ನ ಸಂಪತ್ತು, ನಂದೆಲ್ಲ ಅನ್ನೋ ಕನಸು ನಿಮ್ಗೆ. ಅಂತಹ ಕನಸು ನೀವು ಕಣ್ಣು ಮುಚ್ಚಿದಾಗ ನಿಮ್ಮ ಆಸ್ತಿ ಕಾಣ್ತದೆ, ನಿಮ್ಮ ಸಂಪತ್ತು ಕಾಣ್ತದೆ, ಹೆಂಡತಿಗೆ ಗಂಡ ಕಾಣ್ತಾನೆ, ಗಂಡನಿಗೆ ಹೆಂಡತಿ ಕಾಣ್ತಾಳೆ. ಅಮೇರಿಕಕ್ಕ ಹೋದಂಗಾಗಿರ್ತೈತಿ, ಪಾಕಿಸ್ತಾನಕ್ಕರ ಹೋದಂಗಾಗಿರ್ತೈತಿ, ಹೌದಾ? ಒಟ್ಟಾರೆ ಬೆಳಕನ್ನ ಕಾಣ್ತಿರಲ್ಲ ನೀವು. ಆ ಬೆಳಕನ್ನ ಕೇಳ್ತಾನೆ ಅವನು, ನೀವು ಕಣ್ಣು ಮುಚ್ಚಿದಾಗ ಆ ಬೆಳಕನ್ನ ಯಾವ ಬೆಳಕಿನಿಂದ ನೀವು ನೋಡ್ತೀರಾ ಅಂತ ಕೇಳಿದಾಗ ಆ ರೈತ ಸ್ವಲ್ಪ ಯೋಚನೆಗೆ ಬೀಳ್ತಾನೆ. ಸ್ವಲ್ಪ ಯೋಚನೆಗೆ ಬಿದ್ದು ಸ್ವಲ್ಪ ಸಮಯ ತಗೊಂಡು ಹೇಳ್ತಾನೆ, ಬುದ್ಧಿಯ ಬೆಳಕಿನಿಂದ ನಾನು ನೋಡ್ತೇನೆ. ಬುದ್ಧಿಯ ಬೆಳಕು. ಸರಿ, ಬುದ್ಧಿಯ ಬೆಳಕಿನಿಂದ ನೋಡ್ತೀಯ ಅಂದ ಮೇಲೆ ಬುದ್ಧಿಯನ್ನ ನೋಡುವಂತಹ ಬುದ್ಧಿ ಯಾವುದು, ಬುದ್ಧಿಯನ್ನ ನೋಡತಕ್ಕಂತಹ ಈ ಶಕ್ತಿ ಯಾವುದು ಅಂತ ಕೇಳಿದಾಗ, ಹಾ ಶಂಕರ, ಪರಮಶಾಂತಿ ಉಪದೇಶದ ಭಾವ ನನಗೆ ಬಂದು ನಿಂತಿತು, ನನಗೆ ಗೊತ್ತಾಯಿತು. ಏನು ಗೊತ್ತಾಯಿತು? ಆ ಬುದ್ಧಿಯನ್ನು ನನ್ನ ಬೆಳಕಿನಲ್ಲಿ ನಾನು ನೋಡ್ತೇನೆ, ನಾನೇ ಬೆಳಕು ಅಂದುಬಿಟ್ಟ ಅವನು. ಪ್ರಶ್ನೆ ಮಾಡ್ತಾರೆ, ಅವನಿಂದನೇ ಉತ್ತರ ತಗೋತಾರೆ, ಪ್ರಶ್ನೆ ಮಾಡ್ತಾರೆ, ಅವನಿಂದನೇ ಉತ್ತರ ತಗೋತಾರೆ. ತೆಗೆದುಕೊಂಡು ಆತ ರೈತನಿಗೆ ಪರಮಶಾಂತಿಯ ಬೋಧನೆಯನ್ನ ಮಾಡ್ತಾರೆ. ಏನು ಅಂತ ಕೇಳಿದ್ರೆ, ನೀನೇ ಬೆಳಕು ಅನ್ನತಕ್ಕಂತಹ ಬೋಧನೆಯನ್ನ ಮಾಡಿ ನಿಲ್ಲಿಸಿದಾಗ ಅವನಿಗೆ ಬಹಳ ಖುಷಿ ಆಗ್ತದೆ. ಹೇಗೆ ಒಬ್ಬ ನಿರಕ್ಷರಿ ಆಗಿರ್ತಕ್ಕಂಥ, ಅಜ್ಞಾನಿ ಆಗಿರ್ತಕ್ಕಂಥ ರೈತ ಬುದ್ಧಿವಂತನಾಗ್ತಾನೆ, ತಾನೇ ಬೆಳಕಾಗ್ತಾನಲ್ಲ, ಹಾಗೆ ಒಂಬತ್ತು ದಿವಸಗಳವರೆಗೆ ಈ ಎಲ್ಲ ವಿಚಾರಗಳನ್ನು ನಾವು ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳ ವಿಚಾರಗಳನ್ನು ತಿಳಿದುಕೊಂಡು, ಇವುಗಳನ್ನು ಅರಿತುಕೊಂಡು, ಇವುಗಳನ್ನು ದೂರೀಕರಿಸಿ ನಾವು ಬೆಳಕಾಗತಕ್ಕಂತಹ ಸಾಧನೆಯನ್ನ ಮಾಡ್ತಕ್ಕಂತಹ ಸಮಯ ಯಾವುದು ಅಂತ ಕೇಳಿದ್ರೆ ಅದು ನವರಾತ್ರಿಯ ಸಮಯ ಅನ್ನೋದನ್ನ ನಾವೆಲ್ಲ ತಿಳ್ಕೋಬೇಕಾಗ್ತದೆ. ಸುಮ್ಮನೆ ಅಲ್ಲ ನವರಾತ್ರಿ ಅಂತಂದ್ರೆ ಸುಮ್ಮನೆ ದೇವಿ ಬಂದ್ಲು ರಾಕ್ಷಸರನ್ನು ಕೊಂದ್ಲು, ದೇವಿ ಬಂದ್ಲು ರಾಕ್ಷಸರನ್ನು ಕೊಂದ್ಲು, ಅಜ್ಜಾರು ಬಹಳ ಚಂದ ಹೇಳಿದ್ರು, ಗವಾಯಿಗಳು ಬಹಳ ಚಂದ ಹಾಡಿದ್ರು, ತಬಲಾಜಿ ಬಹಳ ಚಂದ, ಈ ವರ್ಷ ಪುರಾಣ ಎಷ್ಟು ಚಂದ ಆತಲ್ಲ, ಏನ್ ಅಜ್ಜಾರ ಪುರಾಣ ಹೇಳಿದ್ರಲ್ಲೇ, ಇಷ್ಟಕ್ಕಾಗಬಾರದು, ನಾನು ಬೆಳಕಾಗಬೇಕು ಅನ್ನತಕ್ಕಂಥ ಯೋಚನೆಯನ್ನು ನಾವು ಮಾಡಬೇಕಾಗ್ತದೆ. ಯಾವ ಗುರು ಆಗಿರ್ತಕ್ಕಂಥವರು ನಿಮ್ಮನ್ನ ಬೆಳಕು ಮಾಡಬೇಕು ಅಂತ ತಿಳಿದುಕೊಂಡು ಅಷ್ಟು ನೂರು ಕಿಲೋಮೀಟರಿಂದ ಇಲ್ಲಿಯವರೆಗೆ ಬಂದು ನಮಗೆ ಬೆಳಕಿನ ಹಾದಿಯನ್ನು ತೋರಿಸ್ತಾರಲ್ಲ, ಹಂಗಂದ್ರೆ ನಮಗೇನು ಬೆಳಕ ಗೊತ್ತಿಲ್ಲೇನು, ನಾವೇನು ಆ ಜ್ಞಾನದಲ್ಲೇ ಇಲ್ಲೇನು? ಮತ್ತೆ ಅಲ್ಲಿಂದ ಜ್ಞಾನದಲ್ಲಿ ಅದೇವಿ ಅಂದಿದ್ರೆ, ಬೆಳಕಿನಾಗ ಅದೇವಿ ಅಂದಿದ್ರೆ ಅವ್ರು ಯಾಕೆ ಇಲ್ಲಿ ಬರಬೇಕಾಗಿತ್ತು? ಮೋಹ ಅನ್ನೋ ಕತ್ತಲೆಯಲ್ಲಿ ನಾವೆಲ್ಲ ಅದೀವಲ್ಲ, ನಾನೂ ಅದೇನಿ. ನನ್ನ ಮಠ, ನನ್ನ ಮಠದ ಸಂಪತ್ತು, ನನ್ನ ಮಠದ ಆಸ್ತಿ, ನನಗೂ ಒಂದು ಮೋಹ. ನಿಮಗೆ ಮನೆ, ಹೆಂಡತಿ, ಮಕ್ಕಳು, ಗಂಡ ಅನ್ನತಕ್ಕಂಥ ಮೋಹದ ಭಾವ, ಆ ಭಾವವನ್ನು ದೂರೀಕರಿಸಿ ನಮ್ಮ ಕಷ್ಟದಲ್ಲಿ ಭಾಗಿಯಾಗಿ ನಮ್ಮ ಕಷ್ಟವನ್ನೇ ಪರಿಹರಿಸಿ ನಮ್ಮನ್ನು ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡಲಿಕ್ಕಾಗಿಯೇ ಗುರುಗಳು ಬರುವುದೇ ಹೊರತು ನಮ್ಮ ಸುಖದ ಸುಪ್ಪತ್ತಿನಲ್ಲಿ ಇದ್ದಾಗ ನಾವು ಗುರುಗಳಾದವರು ಆ ಭಕ್ತರ ಮನೆಗೆ ಎಂದೂ ಹೋಗಬಾರದು. ಯಾವ ಗುರು ಶಿಷ್ಯನ ಕಷ್ಟದಲ್ಲಿ ಬಂದು ನಿಲ್ತಾನೆ ಆತ ನಿಜವಾಗಿರ್ತಕ್ಕಂತಹ ಗುರು ಅಂತ ಹೇಳ್ತಾರೆ. ಬುದ್ಧ ಅನ್ನೋನನ್ನ ನೀವೆಲ್ಲ ಕೇಳಿರಿ, ಆತನ ಶಿಷ್ಯ ಉಪಗುಪ್ತ ಅಂತ ಆಗಿ ಹೋದ. ಆತನ ಶಿಷ್ಯ ಉಪಗುಪ್ತ ಆಗಿ ಅಂತ ಹೋದ. ಇದೊಂದು ಕತೆ ಹೇಳಿ ಕೈ ಬಿಡ್ತೇನ್ರಿ. ಕಷ್ಟದ ಹಾದಿಯಲ್ಲಿ ಗುರುಗಳು ಬಂದು ನಿಲ್ಲುವಂತಹ ಕತೆ, ನಾವು ಬೆಳಕಾಗುವಂತಹ ಕತೆ ಅದು. ಉಪಗುಪ್ತ ಎಷ್ಟು ಜ್ಞಾನಿಯಾಗಿದ್ದ, ಎಷ್ಟು ಸುನ್ ವಿಚಾರವಂತನಾಗಿದ್ದ, ಎಲ್ಲವನ್ನ ತಿಳಿದುಕೊಂಡಿರ್ತಕ್ಕಂತಹ ಉಪಗುಪ್ತ ಎಲ್ಲವನ್ನ ತಿಳಿದುಕೊಂಡಷ್ಟೇ ಬಹಳ ಸುಂದರನಾಗಿರ್ತಕ್ಕಂಥವನಾಗಿದ್ದ ಅವನು, ಬಹಳ ಚಂದ ಇದ್ದ ಅವನು. ಪೂರ್ಣಚಂದ್ರ ಅಂತಾರಲ್ಲ, ಅಷ್ಟು ಚಂದ ಇದ್ದ ಅವನು. ಆದರೆ ಎಲ್ಲವನ್ನ ತ್ಯಾಗ ಮಾಡಿ ಮೋಹದಿಂದ ದೂರನಾಗಿ ಎಲ್ಲವೂ ನಶ್ವರ ಅಂತ ತಿಳ್ಕೊಂಡು ಪಟ್ಟಣಕ್ಕೆ ಪಂಚರಾತ್ರಿ, ಹಳ್ಳಿಗೆ ಏಕರಾತ್ರಿ ಅಂತ ಸಂಚಾರ ಮಾಡ್ತಾ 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 ಒಂದು ಊರಿಗೆ ಬಂದ. ಬಂದಾಗ ಆ ಊರು, ಆ ಊರಿನಲ್ಲಿ ಒಂದೇನಿತ್ತು ಅಂತ ಕೇಳಿದ್ರೆ, ಒಬ್ಬ ಹೆಣ್ಣು ಮಗಳು ವೇಶ್ಯೆಯ ವೃತ್ತಿಯನ್ನ ಮಾಡ್ತಾ ಇದ್ಲು. ವೇಶ್ಯೆಯ ವೃತ್ತಿಯನ್ನು ಮಾಡುವಂತ ಹೆಣ್ಣು ಮಗಳು ಬಹಳ ಚಂದಿದ್ಲು. ಆಕೆ ಹತ್ರ ಅಲ್ಲಿ ಯುವಕರೆಲ್ಲ ಬರ್ತಾ ಇದ್ರು, ಹೋಗ್ತಾ ಇದ್ರು. ಆದರೆ ಅದು ವೃತ್ತಿಯಾಗಿತ್ತು. ಆಕೆಗೆ ಕೇವಲ ಹಣವೊಂದೇ ಕಾಣ್ತಾ ಇತ್ತು, ಆ ಅವ್ರು ಯಾರೂ ಕಾಣ್ತಾ ಇದ್ದಿದ್ದಿಲ್ಲ. ಆದರೆ ಉಪಗುಪ್ತ ಅನ್ನತಕ್ಕಂತಹ ಒಬ್ಬ ಯೋಗಿ ಆ ಊರಿಗೆ ಬಂದಾಗ ಆಕೆಯ ದೃಷ್ಟಿ ಆ ಉಪಗುಪ್ತನ ಮೇಲೆ ಬಂತು. ಅಯ್ಯೋ, ಎಷ್ಟೋ ಜನ ಬಂದು ಹೋದ್ರು, ಯುವಕರು ಬಂದು ಹೋದ್ರು, ತರುಣರು ಬಂದು ಹೋದ್ರು, ಇಷ್ಟು ಚಂದ ಯಾರೂ ಇದ್ದಿಲ್ಲ. ಈ ಉಪ ಈ ಈ ಈ ವ್ಯಕ್ತಿ ಈ ವ್ಯಕ್ತಿ ಅದನ್ನಲ್ಲ, ಇವ ಬಹಳ ಚಂದ ಅದನ, ಇವನನ್ನ ಕೂಡ್ಕೋಬೇಕು ಅಂತ ಅಕ್ಕಿ ತಲೆಯಾಗ ಬಂತು. ಆಕೆಯನ್ನ ಕೂಡ್ಕೋಬೇಕು ಅಂತ ಆ ಊರಿನ ಯುವಕರಿಗೆ ಇತ್ತು. ಆದರೆ ಈತ ಬಂದಾಗ ಇವನನ್ನ ಕೂಡ್ಕೋಬೇಕು ಅಂತ ಆಕಿ ತಲೆಯಾಗ ಬಂದ್ಬಿಡ್ತು. ಅವಾಗ ಆತನತ್ರ ಹೋಗಿ ಯಾರು ನೀವು ಅಂತ ಕೇಳ್ತಾಳೆ. ನನಗೆ ಉಪಗುಪ್ತ ಅಂತಾರೆ. ಹೌದು ಖರೆ, ಆದರೆ ನನಗೊಂದು ಆಸೆ. ಏನು? ಏನಿಲ್ಲ, ನಾನು ವೇಶ್ಯ ವೃತ್ತಿಯನ್ನು ಮಾಡ್ತಾ ಇದ್ದೀನಿ, ನಾನು ನಿಮ್ಮ ಜೊತೆಗೆ ಇವತ್ತೊಂದು ದಿವಸ ಕಳಿಬೇಕು, ನಿಮ್ಮನ್ನು ಕೂಡ್ಕೋಬೇಕು, ನಿಮ್ಮ ಹತ್ರ ಇರಬೇಕು. ಹೌದಾ? ಹೌದಾ, ಇರಬೇಕಾ? ನನ್ನ ಹತ್ರ ಇರಬೇಕಾ? ಆಯ್ತು, ಸಮಯ ಬಂದಾಗ ನಾನೇ ನಿನ್ನ ಹತ್ರ ಬರ್ತೀನಿ ಅಂತ ಹೇಳಿದ್ರು ಅವರು. ಯಾರು? ಉಪಗುಪ್ತ. ಆಯ್ತು ಅಂತ ತಿಳ್ಕೊಂಡು ಹೋಗ್ಬಿಟ್ರು ಅವ್ರು, ಪ್ರಯಾಣ ಮಾಡಿದ್ರು. ಈಕೆಯ ಜೀವನ, ವೇಶ್ಯೆಯ ವೃತ್ತಿಯ ಜೀವನ, ವಯಸ್ಸು ಕಳೀತಾ ಹೋಯ್ತು. ಹೇಗೆ ವಯಸ್ಸು ಕಳೀತಾ ಹೋಯ್ತು ಹಾಗೆ ರೋಗಗಳು ಆಕೆಯನ್ನು ಆಕರ್ಷಿಸಕತ್ತಿದ್ವು. ರೋಗ ರುಜಿನಗಳು ಆಕೆ ಹತ್ರ ಬಂದು, ಯಾವಾಗ ಒಂದು ಸಮಯದಲ್ಲಿ ತರುಣಿಯಾಗಿರ್ತಕ್ಕಂತಹ ಹೆಣ್ಣು ಮಗಳ ಜೊತೆಗೆ ಆ ಪುರುಷರಿದ್ರು, ಅವಾಗ ಈಗ ವಯಸ್ಸಾಯಿತು, ರೋಗದಿಂದ ಕೂಡಿಕೊಂಡಿರ್ತಕ್ಕಂತಹ ಹೆಣ್ಣು ಮಗಳಾದ್ಲಲ್ಲ, ಇವಳನ್ನ ದೂರೀಕರ್ಸಕತ್ತಿ ಬಿಟ್ರು ಎಲ್ಲರೂ. ಅವಾಗ ಚಿಂತೆ ಆಗಿಬಿಡ್ತು ಅವಳಿಗೆ, ಏನು ಹಾಗೆ ರೋಗ ಬಂತು, ರೋಗ ಬಂತು, ಹಾಸಿಗೆ ಹಿಡಿದ್ಲು. ಅವಾಗ ಊರವ್ರು ಅಂತಾರೆ, ಈ ಹೆಣ್ಣು ಮಗಳನ್ನ ಇಲ್ಲೇ ಇಟ್ಟುಕೊಂಡ್ರೆ ಅಂಟು ರೋಗ ನಮ್ಮ ಊರಿಗೆ ಹರಡುತ್ತಾ, ಈಕಿನ್ನ ಊರ್ ಹೊರಗ ಅಡವ್ಯಾಗಿಟ್ಟು ಬಂದ್ಬಿಡೋಣ ಅಂತ ತಿಳ್ಕೊಂಡು ಯೋಚನೆ ಮಾಡಿ ಹೆಣ್ಣು ಮಗಳನ್ನ ಅಡವ್ಯಾಗಿಟ್ಟು ಬಂದ್ರು. ನರಳ್ತಾ ಇದ್ಲು, ನರಳ್ತಾ ಇದ್ಲು. ದಟ್ಟವಾಗಿರ್ತಕ್ಕಂತಹ ಕಾಡು, ಅಮಾವಾಸ್ಯೆಯ ಕತ್ಲು, ನರಳುವಾಗ ಹಿಂದೆ ಒಂದು ಶಕ್ತಿ ಬಂದು ನಿಂತಿತು. ಶಕ್ತಿ ಬಂದು ನಿಂತು, ಆ ಶಕ್ತಿ ಅಂತದೇ ಏನು ಅವಾ ಅಂತ ನೋಡ್ರಿ, ಅದೊಂದು ಶಬ್ದ, ಅವಾ ಅನ್ನೋ ಶಬ್ದ.
ಆಕೆಗೆ ಆಶ್ಚರ್ಯ, ಯಾರೂ ನನಗೆ ಇಲ್ಲಿಯವರೆಗೂ ಅವ್ವ ಅಂತ ಕರೆದಿದ್ದಿಲ್ಲ, ಇವತ್ತು ನನಗೆ ಅವ್ವ ಅಂತ ಕರೆದ್ಲು, ಯಾರಿವರು? ನೋಡ್ರಿ, ನಿಮಗೆ ಕಷ್ಟ ಬಂದಾಗ, ನೋವು ಬಂದಾಗ ಮೊಟ್ಟ ಮೊದಲಿಗೆ ನೆನೆಸುವಂತ ಶಬ್ದನೇ ಅದು. ಸ್ವಾಮಿಗಳಾಗಲಿ ಅಥವಾ ನೀವಾಗಲಿ ಮೊಟ್ಟ ಮೊದಲಿಗೆ ಕರೆಯುವಂಥ ಶಬ್ದ ಯಾವುದು ಗೊತ್ತಾ? ಅಪ್ಪ ಅನ್ನಂಗಿಲ್ಲ ಯಾರು, ಅವ್ವ ಅಂತಲೇ ಕರೀತಾರ, ಹೌದಲ್ಲ? ಹೆಣ್ಣು ಮಕ್ಕಳಾದರೂ ಅವ್ವ, ಗಂಡು ಮಕ್ಕಳಾದರೂ ಅವ್ವ, ಸ್ವಾಮಿಗಳಾದರೂ ಅವ್ವ, ಎಲ್ಲರಾದರೂ ಅವ್ವ, ಅವ್ವ ಅಂತಲೇ ಕರೀತಾರೆ. ಅವ್ವ ಅಂದ್ಬಿಟ್ರು. ಯಾಕಂತಂದ್ರೆ ಅವ್ವ ಅನ್ನೋ ಶಬ್ದದಲ್ಲಿ ಅಮೃತ ಅದೇ, ಅವ್ವ ಅನ್ನೋ ಶಬ್ದದಲ್ಲಿ ಸಿಹಿ ಅದೇ. Mother is the sweetest word in the world ಅನ್ನೋ ಮಾತನ್ನು ಹೇಳ್ತಾರೆ. ತಾಯಿ ಅನ್ನೋ ಶಬ್ದ ಜಗತ್ತಿನಲ್ಲಿ ಅತಿ ಸಿಹಿಯಾಗಿರ್ತಕ್ಕಂಥ ಶಬ್ದ. ಅಂತಹ ಅವ್ವ ಅಂದಾಕ್ಷಣಕ್ಕೆ ನನಗೆ ಆಶ್ಚರ್ಯ. ತಲೆ ಎತ್ತಿ ನೋಡ್ತಾಳೆ, ಆ ಗಾಢಾಂಧಕಾರದಲ್ಲಿ ಅವರ ಮುಖ ಕಾಣ್ತದೆ. ಅವಾಗ ಆ ವೇಶ್ಯೆ ಅಂತಾಳೆ, ನೀವು ಉಪಗುಪ್ತ ಅಲ್ಲ? ಹೌದು ಹೌದು. ಅಲ್ಲ, ನಾನು ತರುಣಿಯಾಗಿದ್ದಾಗ, ಆರೋಗ್ಯವಾಗಿದ್ದಾಗ ಆರೋಗ್ಯವಾಗಿದ್ದಾಗ ನಿಮ್ಮನ್ನ ಕುಡ್ಕೋಬೇಕು ಅಂತ ನಾನು ಕರೆದೆ, ಅವಾಗ ನೀವು ಬರ್ಲಿಲ್ಲ, ಈಗ ಬಂದ್ರಲ್ಲ ನೀವು, ಏನೈತಿ ಶರೀರದಲ್ಲಿ, ಏನೈತಿ, ಯಾಕೆ ಬಂದ್ರಿ ಅಂತ ಕೇಳಿದಾಗ ಉಪಗುಪ್ತ ಹೇಳ್ತಾನೆ, ನಾನು ನಿನಗೆ ತರುಣಿ ಅಂತ ಕರೀಲಿಲ್ಲ, ನಾನು ನಿನಗೆ ಅವ್ವ ಅಂತ ಕರೆದೇನಿ. ಅವ್ವ ಅನ್ನೋ ಭಾವದಲ್ಲಿ ಯೋಚನೆ ಮಾಡಿ ನೀನು ನೀನು ಆ ಸಮಯದಲ್ಲಿ ತರುಣಿಯಾಗಿದ್ದಿ, ಆದರೆ ಅವಾಗ ಸುಖವಾಗಿತ್ತು ನಿನ್ನ ಜೀವನ, ಬಹಳ ಸುಖವಾಗಿತ್ತು. ನಿನ್ನ ಹತ್ರ ನಾನು ಮಾತಾಡಿದರೆ ವ್ಯರ್ಥ ಆಗ್ತಾ ಇತ್ತು. ಇವತ್ತು ನಿನ್ನ ಜೀವನ ಕಷ್ಟದಲ್ಲಿ ಐತಿ, ನಿನ್ನನ್ನ ಸನ್ಮಾರ್ಗಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ತಿಳ್ಕೊಂಡು ನಾನು ನಿನ್ನ ಹತ್ರ ಬಂದು ಅವ್ವ ಅಂತ ಆದೀನಿ, ನೀನು ಸನ್ಮಾರ್ಗದ ದಾರಿಯನ್ನು ಹಿಡಿ. ಅವಳಿಗೆ ಆಶ್ಚರ್ಯ. ಸಾವಿನ ಅಂಚಿನ ಕೊನೆಗೆ ನಾನು ಅದೇನಿ ಅಂದ ಮೇಲೆ ಇನ್ನೆಲ್ಲೇ ಸನ್ಮಾರ್ಗ ಗುರುವೇ ಅಂದಾಗ, ಪ್ರಾಯಶ್ಚಿತ್ತನೇ ನಿನಗೆ ಶಿಕ್ಷೆ, ಇಷ್ಟು ದಿವಸ ಆಗಿರೋದನ್ನ ಪ್ರಾಯಶ್ಚಿತ್ತ ಅಂತ ತಿಳ್ಕೊಂಡು ಧ್ಯಾನ ಮಾಡು, ನಿನಗೆ ಸನ್ಮಾರ್ಗ ಸಿಗ್ತದೆ ಅಂತ ಹೇಳಿ ಒಂದು ಮಾತು ಹೇಳ್ತಾರೆ. ಯಾವ ಗುರು ತನ್ನ ಭಕ್ತನ ಸುಖ ಸಂತೋಷದಲ್ಲಿ ಹೋಗುವುದಕ್ಕಿಂತ ಯಾವ ಗುರು ತನ್ನ ಭಕ್ತನ ಕಷ್ಟದಲ್ಲಿ ಭಾಗಿಯಾಗಿ ಆತನನ್ನ ಮೇಲ್ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾನೆ, ಆತ ನಿಜವಾಗಿರ್ತಕ್ಕಂಥ ಗುರು. ಅದಕ್ಕೆ ನಿನಗೆ ಸನ್ಮಾರ್ಗದ ಹಾದಿಯನ್ನು ತೋರ್ಸಾಕ್ ಬಂದೇನೆ ನಾನು, ನೀನು ಸನ್ಮಾರ್ಗವನ್ನು ಕಂಡುಕೊಂಡು ಸ್ವರ್ಗ ಪ್ರಾಪ್ತಿಯಾಗುವಂತ ಹೇಳಿ ಉಪದೇಶವನ್ನ ಮಾಡಿ ಆತ ಮತ್ತೆ ಕಣ್ಮರೆಯಾಗಿ ಬಿಡ್ತಾನೆ. ಈ ಮಾತು ಯಾಕೆ ಹೇಳಿದೆ ಅಂತ ಕೇಳಿದರೆ, ಸನ್ಮಾರ್ಗವನ್ನು ಕಾಣ್ಕೋಬೇಕಾಗಿತ್ತು ಅಂತಂದ್ರೆ.